ಅಡ್ಡಡ್ಡಡ್ಡ ಹೌಳ ಹೌಳ ಕಾಡಿಗಳ ರಾಜ ಈ ವಿಷಕಂಠ ದೇಸಾಯಿ ನಾಡಿಗೆಲ್ಲ ರಾಜ ಇದೇ ವಿಷಕಂಠ ದೇಸಾಯಿ. ಆದರೆ ನನ್ನ ಎಲ್ಲ ಕೆಲಸಗಳಿಗೆ ಅಡ್ಡಾಗುತ್ತಿದ್ದಾನೆ ಈಗ. ಏನು ಯೌವನ ಯೌವನ ಸುಖ, ಅಂತ ಸುಖವನ್ನು ಈ ದೇಹ ಎಂದು ನಂಬಿರಲಿಲ್ಲ, ನೋಡಿರಲಿಲ್ಲ. ಅದರಂತೆ ಜಾನಿ ಲೇ ಬಂಗಾಜಿ ಬಾಯ್ಲು ಬಬಲಾದಿ ಲೇ ಮಗನೇ ಬಬಲಾದಿ.
ಬ- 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 ಬನ್ರಿ ದನ್ಯಾರ.
ಎಲ್ಲಿದೆ ಎಲ್ಲಿದೆ ನಿನ್ನ ಲೆಕ್ಕದ ಬುಕ್ಕು?
ಏ, ಎಲ್ಲ ಐತ್ ನೋಡ್ರಿ, ತ- ತ- ತಗೋರಿ.
ಇದರಲ್ಲಿ ಏನ್ ಬರ್ದಿದೆಯೋ ಬಿಡ. ಕಲ್ಲವನಿಗೆ ಸೀರೆ ಕೊಟ್ಟಿದ್ದು ಮುನ್ನೂರ ಎಪ್ಪತ್ತೈದು ರೂಪಾಯಿ. ಭಾಗೀರಥಿಗೆ ಬ್ಯಾಗ್ ಕೊಟ್ಟಿದ್ದು. ಛೀ! ಏನ್ ಬರ್ದಿದ್ಯಾ ಇದರಲ್ಲಿ?
The- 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 ದಣ್ಯಾರ ಬ- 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 ಬೊಕ್ಕ ಬ- ಬದಲಾಗೈತ್ರಿ. ಇದ ನಂದ ಮಗಳದ್ರಿ. ಹಿಂಗ ಮನ್ಯಾಗ ಐತ್ರಿ, ಹಿಂಗ ಹೋಗಿ ಹಂಗ ತಗೊಂಬರ್ತೇನ್ರಿ.
ಅದೇನೆಲ್ಲ ಬೇಕಾಗಿಲ್ಲ ಬಿಡು, ಜಾನಿ ಇನ್ನೂ ಬಂದಿಲ್ಲ.
ಜ- ಜ- ಜಾನಿ ರೀ, ಅವ್ನು ಎಲ್ಲಿ ಹೋಗ್ಯಾನ್ರಿ ಮಂಗ? ನೆನಸುದ್ರ ಬಬ್ಬ ಬಂದ ಬಿಟ್ಟು ನೋಡ್ರಿ ದನ್ಯಾರ. ಬಬ್ಬ ಬಾರ್ಲೆ ತಮ್ಮ ಬಬ್ಬ.
ನಮಸ್ಕಾರ ದನಿ.
ಜಾನಿ, ಇಷ್ಟೊತ್ತು ಎಲ್ಲಿಗಾಗಿದೆ?
ತೋಟದ ಕಡೆ ಹೋಗಿದ್ದೆ ದನಿ. ಆ ಬಡ ಬಿಕಾರಿ ಬೀರನ ಕುರಿಗಳು ನಮ್ಮ ಹೊಲದಲ್ಲಿ ನುಗ್ಗಿ ಶೇಂಗಾ ಬೆಳೆಗಳನ್ನು ನಾಶ ಮಾಡ್ಯಾವ.
ಜಾನಿ, ಏನು ಬಗತ್ತೀರಿ? ಅದನ್ನು ನೋಡಿಕೊಂಡು ಸುಮ್ಮನೆ ಬಂದೆ.
ಇಲ್ಲ ದನಿ, ಆ ಬೀರ ಅಲ್ಲಿ ಇರಲಿಲ್ಲ. ಅವನ ಜೀತದಾಳು ಬಸ್ಯ ಇದ್ದ. ಆದ ಕಾರಣ ಅವರ ಕುರಿಗಳನ್ನೆಲ್ಲ ನಮ್ಮ ಕೊಠಡಿಯಲ್ಲಿ ಹಾಕಿ ಬಂದಿದ್ದೇನೆ.
ಶಹಬಾಷ್ ಜಾನಿ, ಶಹಬಾಷ್, ಒಳ್ಳೆಯ ಕೆಲಸವನ್ನೇ ಮಾಡಿದ್ದೀಯ. ಈಗಲಾದರೂ ಆ ಕುರಿ ಕಾಯುವ ಉಂಬ ಈ ದೇಸಾಯಿ ಗೌಡನ ಹತ್ತಿರ ಬರಲೇಬೇಕು.
ಏ ಅದು ಏನೋ ತಾರ ನೋಡ್ರಿ, ಗೋಗಾಡ್ಯಾಗಂತ ಒಂದು ಎಲ್ಲೋ ಬಡ್ಕೊಂಡಂಗಾತ್ರಿ. ಹಂಗ್ಯಾರ ಮಕ್ಳು ಬಾಳೆ.
ಏನ್ ಬಗಳತ್ತೀವ ಜಾನಿ?
ಏ ಏನಿಲ್ರಿ ದನ್ಯಾರ, ಆ ಮಂಗ್ಯಾರ ಮಗನಿಗೆ ಹೆಂಗ್ ಓದಿತ್ರ ಹೇಳಿ ಯೋ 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 ಯೋಚನೆ ಮಾಡತ್ತಾರ ನೋಡ್ರಿ.
ನಮಸ್ಕಾರ ವಿಸಕಂಠ ದೇಸಾಯಿ ಅವರಿಗೆ.
ಹಾ, ನಮಸ್ಕಾರ. ಏನು ಬಿರೋ ಸಮಾಚಾರ?
ನಿಮ್ಮ ಬಲಗೈ ಬಂಟ ಜಾನಿ ನಮ್ಮ ಕುರಿಗಳನ್ನು ಕೂಡಿ ಹಾಕಿದ್ದಾನಂತೆ. ಏನೋ ತಿಳಿಯಿಂದ ನಮ್ಮಿಂದ ತಪ್ಪಾಗಿದ್ರೆ ಕ್ಷಮಿಸಿ ಬಿಟ್ಟು ಬಿಡಿ ನಮ್ಮ ಕುರಿಗಳನ್ನು.
ಕ್ಷಮೆ ಕ್ಷಮೆ ಎಂಬುದು ಈ ವಿಷಕಾರುವ ವಿಷಕಂಠನ ಚರಿತ್ರೆಯಲ್ಲೇ ಇಲ್ಲ. ಏನಿದ್ರು ಏಕ್ ಮಾರ್ ದೋ ತುಕಡಾನೆ.
ಹ- ಹೌದ್ಲೇ ತಮ್ಮ, ನಮ್ಮ ದಣ್ಯಾರಂದ್ರ ಏನ ತಿಳಿದಿ? ಏಕ್ ಮಾರ್ ದೋ ತುಕಡ.
ಲೇ ಸುಧಾಮ, ನಾನು ದೇಸಾಯಿ ಹತ್ತಿರ ಮಾತನಾಡುತ್ತಿರುವಾಗ ಏನಾದರೂ ಅಡ್ಡ ಬಂದರೆ ಹುಷಾರ್.
ಲೇ ಬೀರ, ನೀನು ಬಂದಿರುವುದು ಈ ವಿಷಕಾರನ ವಿಷ ಸರ್ಪದ ಹೊಣೆಯೆಂದು ನಿನಗೆ ನೆನಪಿರಲಿ. ಸಿಕ್ಕ ಸಿಕ್ಕಂತೆ ಮಾತನಾಡಿದರೆ ನಿನ್ನನ್ನು ಮರಳಿ ಬಾರ ಲೋಕಕ್ಕೆ ಕಳಿಸಬೇಕಾಗುತ್ತದೆ. ಎಚ್ಚರ.
ದೇಸಾಯಿ ಅವರೇ, ನಾನು ನಿಮ್ಮ ಮನೆಗೆ ಬಂದಿರಬಹುದು, ಆದರೆ
ಲೇ ಬಡಕನ್ನೆ, ನನಗೆ ಹೋದರೆ ಇನ್ನಷ್ಟು ಸೊಕ್ಕು ಬಂದಿತ್ತಲ್ಲೇ ಬಡವ ನಿನಗೆ.
ಲೇ ದೇಸಾಯಿ, ಮರ್ಯಾದೆ ಕೊಟ್ಟು ಮರ್ಯಾದೆ ತೆಗೆದುಕೋ, ಅದು ನಿನಗೂ ಒಳ್ಳೆಯದು, ನನಗೂ ಒಳ್ಳೆಯದು. ಏನೋ ನನ್ನ ಕುರಿಗಳು ನಿಮ್ಮ ಹೊಲದಲ್ಲಿ ಹೋಗಿದ್ದಾವೆ, ಒಂದೇ ಕಾರಣಕ್ಕಾಗಿ ಸುಮ್ಮನೆ ಇದ್ದೀನಿ.
ಏನ್ ಮಾಡ್ತೀಯೋ ಬರಬೇಕಾದ್ರೆ ನಿನ್ನಿಂದ ನನ್ನದೊಂದು ರೋಮವನ್ನು ಕೆತ್ತಿಕೊಳ್ಳಲು ಸಾಧ್ಯವಿಲ್ಲ.
ನೋಡು ದೇಸಾಯಿ, ರೋಮ ಕಿತ್ತುಕೊಳ್ಳುವಷ್ಟು ಹೇಡಿ ನಾನಲ್ಲ ಈ ವೀರ. ಈಗ ನೋಡಿ, ಇದು ಪರಶುರಾಮನ ಯುದ್ಧ. ಇದರಿಂದ ಕುರಿಗಳಿಗೆ ತಪ್ಪನ್ನು ಕಡಿಯುವುದು ಗೊತ್ತು, ನಿಮ್ಮಂತವರ ರಕ್ತದ ಕುಳಿಯಾಡುವುದು ಗೊತ್ತು ಈ ವೀರನಿಗೆ.
ಆಯುಧ ಪರಶುರಾಮನ ಆಯುಧ. ಲೇ ಬಡವ, ನಾನು ಚಿಕ್ಕವನಿದ್ದಾಗ ಲಾಲ್ ಮುಚ್ಚುವ ಜೊತೆ ಆಟ ಆಡುತ್ತಾ ಬೆಳೆದವನು. ಅದು ಎಲ್ಲರಿಗೂ ಗೊತ್ತು. ಈ ನಿನ್ನ ಪುಟ್ಕೋಶಿ ಕೊಡ್ಲಿಗೆ ನನ್ನೇ ನೀನು ಮಾಡಲು ಸಾಧ್ಯವಿಲ್ಲ.
ಹಾ ಹಾ ಅದೇನು ಹೇಳಿದೆಯಲ್ಲ ಪರಶುರಾಮನ ಆಯುಧ ಅಂತ, ಅದನ್ನು ಯಾರಾದರೂ ಹೆಣ್ಣು ಮಕ್ಕಳ ಕೈಗೆ ಕೊಡು. ಪಾಪ ಮನೆಗೆ ಕಟ್ಟಿಗೆ ಅವರು ತರುತ್ತಾರೆ. ಏನಂತಿಲೇ ತಮ್ಮ?
ಬ- ಬ- ಬರೋಬ್ಬರಿ ಹೇಳಿದ್ರು ನೋ- ನೋ- ನೋಡ್ರಿ ದನ್ಯಾರ. ನಡಿಯೋ ತಮ್ಮ ನಡಿ, ಇಲ್ಲಿ ಕ- ಕಸ ಬೀಳ್ತತ್ ನಡಿ.
ಬಾಯಿ ಮುಚ್ಚಲೇ ಸುಧಾಮ. ನಾನು ವಿಷಕಂ ವಿಷಕಾರುವ ವಿಷಕಂಠ. ಏನೋ ನನ್ನ ಕುರಿಗಳು ನೀನು ಹೊಲದಲ್ಲಿ ಹೋಗಿದ್ದಾವೆ ಎಂಬ ಕಾರಣಕ್ಕೆ ಸುಮ್ಮನಿರ್ತೀನಿ. ಇಲ್ಲಿದ್ದರೆ ನಿನ್ನ ದೇಸಾಯಿ ದರ್ಪಕ್ಕೆ ಅಂತ್ಯ ಹಾಡಬೇಕಾಗುತ್ತದೆ ಜೊತೆ ಬರ್ತೀನಿ.
ಅಲ್ರಿ ದನ್ಯಾರ, ಈ ಮಂಗ್ಯಾನ ಮಗ ನಿಮ್ಗ ಸವಾಲ್ ಹಾಕ್ತಾನ ನೋಡ್ರಿ.
ಲೇ ಜನಿ, ಆ ಬಡ ಬಿಕಾರಿ ನನ್ನ ಮಗನ ಮೇಲೆ ಒಂದು ಕಣ್ಣಿಟ್ಟರ.
ಕಣ್ಣಿಟ್ಟಿರುವುದಷ್ಟೇ ಯಾಕೆ ದಣಿ, ನೀವು ಅಪ್ಪಣೆ ಕೊಟ್ಟರೆ ಅವನ ಎದೆ ಬಗೆದು ನಮ್ಮ ನಾಯಿ ನರಿಗಳಿಗೆ ಹಬ್ಬದ ಊಟ ಹಾಕಿ ಬಿಡುತ್ತೇನೆ.
ಈಗ ನಾನು ಹೇಳುವಷ್ಟು ಕೇಳು, ಮುಂದೆ ಏನು ಮಾಡಬೇಕೆಂಬುದನ್ನು ನಾನೇ ನಿನಗೆ ಹೇಳುತ್ತೇನೆ.
The- the- ದನ್ಯಾರ ಟೈಮ್ ಭಾಳ ಆಗೈತ್ರಿ, ನಾವು ಇನ್ನ ಸಿ ಎಂ ಅವ್ರು ಭೇಟಿ ಆಗ್ಬೇಕು, ನಡ್ರಿ.
ಜನಿ, ನೀನು ತೋಟದ ಕಡೆ ಹೋಗು. ಬಾ ಸುಧಾಮ, ಸಿ ಎಂಗೆ ಭೇಟಿಯಾಗಿ ಬರೋಣ.
ಚಳಿಯನ್ನು ತಾಳದೆ.